ಜಾತಿ ಗಣತಿಯನ್ನ ಇನ್ನೂ ಒಂಚೂರು ಮಾಡಿ ಇನ್ನೂ ಸ್ವಲ್ಪ ಸಮಯ ಸಮವಾಗಿ ಅವಕಾಶ ಕೊಡಿ. ಯಾಕಂತಂದ್ರೆ ಈಗ ನಮ್ಮ ಜಾತಿ ವೀರಶೈವ ಲಿಂಗಾಯತ ತುಂಬಾ ಪಂಗಡಗಳಿದಾವೆ ಹೇಳ್ಬೋದು ಹಾ, ಮೇಡಮ್, ಮಾತಾಡಿ ಮೇಡಮ್, ಕೇಳ್ತೀನಿ.
ಕೆಪಿ ಗೌರವಿಸಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ.
ನೂರ ಮೂರು ಉಪ ಪಂಗಡಗಳು ಬೇರೆ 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 ಬೇಸ್ ಸೊ ಹಿಂಗಾಗಿ ಜಾತಿ ಗಣತಿಯಲ್ಲಿ ಕಡಿಮೆ ಆಯ್ತು ಈಗ ವೈಜ್ಞಾನಿಕವಾಗಿ ಜಾತಿ ಗಣತಿ ಅಂತಂದ್ರೆ ಎಲ್ಲರನ್ನೂ ಮಾಡ್ಬೇಕು.
ನಿಕೇತ್ ರಾಜ್ ಮೌರ್ಯ ಅವರಿಗೆ ಕೆಪಿಸಿಸಿ ವಕ್ತಾರರಿಗೂ ಕೂಡ ಸ್ಮರಣಿಕೆ ಕೊಟ್ಟು ಗೌರವಿಸಬೇಕು.
ಈಗ ನಮ್ಮ ನಾನು ಐದು ಜನ ನಮ್ಮ ಅಕ್ಕ ತಂಗಿಯರಿದ್ದೀವಿ. ಸೊ ನಮ್ಮ ಮನೆ ಯಾರ ಮನೆಗೂ ಬರುತ್ತಲ್ಲ, ನಾವು ವಿನಂತಿಯನ್ನ ಮಾಡಿದ್ದೀವಿ ನಮ್ಮ ವೀರಶೈವ ಲಿಂಗಾಯತ ಮಹಾಸಭಾವಿಗೆ. ನೋಡೋಣ ಮುಂದೆ.
ಮೇಡಮ್, ಅಂದ್ರೆ ಈ ಸರ್ಕಾರದಲ್ಲೂ ಕೂಡ ಒಂದು ವರ್ಗ ಹಠಕ್ಕೆ ಬಿದ್ದಿದೆ ಅಂತ ಮೇಡಮ್.
ನೋಡಿ, ನಾನು ಇದನ್ನ ರಾಜಕೀಯ ದೃಷ್ಟಿಯಿಂದ ನೋಡ್ತಾ ಇಲ್ಲ.
ನಿಕೇತ್ ರಾಜ್ ಮೌರ್ಯ ಕೆಪಿಸಿಸಿ ವಕ್ತಾರರು ಇವರಿಗೂ ಕೂಡ ಸ್ಮರಣಿಕೆ ಕೊಟ್ಟು ಸನ್ಮಾನಿಸಲಾಗ್ತಾ ಇದೆ.
ಎಲ್ಲಾ ಸಮಾಜಕ್ಕೂ ನ್ಯಾಯ ಸಿಗ್ಲಿ. ಈಗ ಜನಗಣತಿ ಯಾಕೆ ಮಾಡ್ತೀವಿ ನಾವು?
ಈಗ ಸ್ಟೇಜ್ ದಯವಿಟ್ಟು ಯಾರನ್ನು ಬಿಡಬೇಡಿ.
ಪ್ರತಿ ಬಾರಿ ಜನಗಣತಿ ಯಾಕೆ ಮಾಡ್ತೀವಿ? ಆ ಜನಸಂಖ್ಯೆ ಆಧಾರದ ಮೇಲೆ ಆ ಸಮುದಾಯದವರಿಗೆ ನ್ಯಾಯವನ್ನ ಒದಗಿಸ್ಕೊಡ್ಬೇಕು ಅನ್ನುವಂತ ಒಂದೇ ಒಂದು ಉದ್ದೇಶದಿಂದ ಜನಗಣತಿಯನ್ನ ಮಾಡ್ತೀವಿ. ಸೊ ಇದು ಹಠಕ್ಕೆ ಬಿದ್ದಿದ್ದಾರೆ, ಇನ್ನೊಂದು ಬಿದ್ದಿದ್ದಾರೆ ಅಂತಿಲ್ಲ, ಎಲ್ಲರಿಗೂ ನ್ಯಾಯ ದೊರಕಿಕೊಡ್ಲಿ. ನಾವೇನು ಹೇಳ್ತಾ ಇದೀವಿ ಅಂತಂದ್ರೆ, ಈ ಜನಗಣತಿ ಮಾಡಿದ್ದಾರೆ, ಒಂದ್ ನಾಲ್ಕು ಕಡೆ ಬಂದಿದ್ದಾರೆ, ನಾಲ್ಕು ಕಡೆ ಹೋಗಿಲ್ಲ.
ಶ್ರೀ ದಿಗ್ವಿಜಯ್ ಗೋಡ್ಕೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ರಾಮನಗರ ಜಿಲ್ಲೆ, ಇವರಿಗೂ ಕೂಡ ಸ್ಮರಣಿಕೆ ಕೊಟ್ಟು ಸನ್ಮಾನಿಸಬೇಕು.
ನಾನೇ ನನ್ನ ಸ್ವಂತ ಉದಾಹರಣೆಯನ್ನ ಹೇಳ್ತಾ ಇದ್ದೀನಿ. ನಮ್ಮ ವೀರಶೈವ ಲಿಂಗಾಯತರಲ್ಲಿ ನೂರ ಮೂರು ಒಳಪಂಗಡಿದಾವೆ, ಎಲ್ಲರೂ ಬೇರೆ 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 ಬೆರೆಸಿದ್ದಾರೆ. ಸೊ ಹಿಂಗಾಗಿ ವೈಜ್ಞಾನಿಕವಾಗಿ ಇನ್ನೊಮ್ಮೆ ಮಾಡಿ ಇನ್ನು ಸ್ವಲ್ಪ ಕಾಲಾವಕಾಶ ಕೊಡಿ ಅಂತ ನಾವು ಹೇಳ್ತಾ ಇದ್ದೀವಿ. ಇದನ್ನ ರಾಜಕೀಯವಾಗಿ ನಾನು ನೋಡ್ತಾ ಇಲ್ಲ.
ಮೇಡಮ್.